Guys, welcome back to D S couple vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಅಂತ
Because ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇವತ್ತಿನ ಡೇ ಏನಪ್ಪ ಅಂದರೆ ತುಂಬಾ ಸ್ಪೆಷಲ್ ಇರುತ್ತೆ. ಏನು ಚಿನ್ನಮ್ಮದು?
ಇವತ್ತಿನ ಡೇ ಬಂದು ನನಗೂ ಕೂಡ ತುಂಬ ಸ್ಪೆಷಲ್ಲೇ, ಮನೆಯವ್ರಿಗೂ ಕೂಡ. ಏಕೆ ಅಂತಂದರೆ ಇಷ್ಟು ದಿನ ರೆಂಟಲ್ಲಿದ್ದೆ, ಇವತ್ತು ಲೀಸ್ಗೆ ಹಾಕೊಂಡಿದ್ದೀನಿ ಒಂದು ಮನೆನ. ತುಂಬ ಜೀವನದಲ್ಲಿ ಒಂದೊಂದು ಸ್ಟೆಪ್ ಆಗಿ ಬೆಳೆಯೋದು ತುಂಬ ಒಳ್ಳೆಯದು. ಇವತ್ತು ಹಾಲು ಉಗ್ಸೋ ಕಾರ್ಯಕ್ರಮ ಮಾಡಿದ್ದೀವಿ ಆಲ್ರೆಡಿ. ವಿಡಿಯೋ ಮುಂದೆ ಆ ಕ್ಲಿಪ್ಸ್ನೆಲ್ಲ ಹಾಕ್ತೀನಿ. ಮನೆಯೆಲ್ಲ ಶಿಫ್ಟ್ ಮಾಡಬೇಕಲ್ವಾ.
ಏನಪ್ಪ ಅಂದರೆ ನಾವು ಫಸ್ಟ್ ಇದ್ದಿದ್ದ ಮನೆ ಬಿಟ್ಟು ಇವಾಗ ಮನೆ ಚೇಂಜ್ ಮಾಡಿದ್ದೀವಿ. ನಮ್ಮ ಮನೆ ಹೊಸ ಮನೆ, ಬನ್ನಿ ಹೇಗಿದೆ ಅಂತ ನೋಡೋರಂತೆ. ಬಂದಿದ್ದಾರೆ. ಅತ್ತೆ ಆಯ್ ಮಾಡಿ, ಆಯ್ ಮಾಡತ್ತೆ. ಮತ್ತೆ ನೋಡಿ ಸಜ್ಜಿಗೆ ರೆಡಿ ಮಾಡ್ತಿದ್ದಾರೆ. ಅತ್ತೆನೂ ಸೇರ್ಕೊಂಡು.
ಮನೆ ಬಾಗಿಲು ಓಪನ್ ಮಾಡಿದ್ರೆ ಅಲ್ಲಿಂದ ಇಲ್ಲಿ ನೋಡಿ ಸ್ಟ್ರೇಟ್ ದೇವಸ್ಥಾನನೇ ಕಾಣಿಸುತ್ತೆ. ಬಟ್ ಅದೊಂದು ಲುಕ್ಕು ಯಾವ್ದಾದ್ರು ಫಂಕ್ಷನ್ಗಳಾದಾಗ ಇಲ್ಲ ಜಾತ್ರೆ ನಡೆದಾಗ ನೋಡೋಕೆ ಸಖತ್ತಾಗಿರುತ್ತೆ. ಇಲ್ಲಿ ಓಪನ್ ಈ ಥರ ಇಲ್ಲಿಂದ ಎಂಟ್ರಿ ಮಾ ಒಳಗಡೆ ಬರೋದು. ಇಲ್ಲಿ ಒಳಗಡೆ ಬಂದರೆ ಅಲ್ಲೇ ಬಾಗಿಲು, ಇಲ್ಲಿ ದೇವಸ್ಥಾನ ಕಾಣಿಸುತ್ತೆ. ಇನ್ನೂ ಮೇಲವ್ರು ಚೆನ್ನಾಗಿ ಕಾಣಿಸುತ್ತೆ, ತೋರಿಸ್ತೀನಿ. ನಮ್ಮ ಮನೆ ಮಗ ಈ ಮನೆ ಬಂದಾಗ ಊಟಿ ಆಪಲ್ ಬೇಕು ಅಂತ ತರ್ಸ್ಕಾ ಕೂತದೆ. ಓಯ್, ಏನ್ ಬೇಕು ನಿನಗೆ?
ನಾನ್ ತರ್ಸ್ಕೊಳ್ಳಿಲ್ಲ ಚಿನ್ನಮ್ಮ, ಅವ್ವ
ಸುಳ್ಳೆಲ್ಲ ಹೇಳ್ಬೇಡ ನೀನು. ಹಾ, ಕೈಲಿ ಕೈಲಿ ಹಿಡ್ಕೊಂಡು ನೀನೆಲ್ಲ ಕೂತಿದ್ದವಳೀಗ.
ನಮ್ಮವ್ವ ಊಟಿ ಆಪಲ್ಗೆ ಚೌಕಾಸಿ ಮಾಡ್ಕೊಂಡ್ ಬಂದ ಜಗಳ ಆಡ್ಕೊಂಡು ಬೆಳಗ್ಗೆ ಅಲ್ವಾ ಡ್ರೈವರ್ ಜೊತೆ.
ಹಾ
ಜಗಳಾಡ್ಕೊ ಬಂದೈತೆ ನೋಡಿ ಗೈಸ್ ನಮ್ಮವ್ವ. ನಮ್ಮವ್ವಂದು ಹಂಗೆ ಏನೇ ತಕೊಂಡ್ರು ಚೌಕಾಸಿ.
ಹೆಂಗೈತೆ ಹೊಸ ಮನೆ? ಆ ಮನೆಗೂ ಈ ಮನೆಗೂ?
ಚೆನ್ನಾಗಿದೆ.
ಹಾಂ, ಯಾವಾಗ ಸ್ವಂತ ಮನೆ ಕಟ್ಸೋದು ನೀನು?
ಚೆನ್ನಾಗಿದೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸ್ವಂತ ಮನೆ ಕಟ್ಟಿದ ಮೇಲೆ ಇನ್ನೂ ಖುಷಿಯಾಗಿರ್ತದೆ.
<laughs> ಆದರೂ ಇಲ್ಲಿ ದೇವ್ರ ನೋಡಕ್ಕೆ ಸಖತ್ತಾಗೈತಲ್ಲ ಅದು.
ಹ್ಞೂ, ದೇವಸ್ಥಾನ ಚೆನ್ನಾಗಿದೆ.
ಎಲ್ಲ ಮನೆ ಶಿಫ್ಟ್ ಮಾಡಬೇಕು ಅಂತ ಅವ್ರು ಕೂತವ್ರೆ. ಇವಳು ನೋಡಿದ್ರೆ ನನಗೆ ಹೊಟ್ಟೆ ಹಸಿತಾದೆ ಅಂದ್ಬಿಟ್ಟು ಏನೋ ಮಾಡಿರೋ ಸ್ವೀಟನ್ನು ಹಾಕ ತಿಂತಾವಳೆ ಇಷ್ಟೊತ್ತಿಗೆನೆ. ಒಡ್ಲ ಏನೇ ಅದು?
ಸಜ್ಜಿಗೆ ಗೈಸ್, ಸಜ್ಜಿಗೆ ಸಜ್ಜಿಗೆ.
ಹಾಂ, ನಾವು ಈ ಮನೇಲಿದ್ದೋ ಒಂದು ಫೋರ್ ಫೈವ್ ಇಯರ್ಸಿಂದ ಈ ಮನೇಲಿದ್ದೋ. ಇವಾಗ ನಾವು ಎಲ್ಲಿ ಇರೋದು ಅಂತ ಅಂತಂದರೆ ಇಲ್ಲಿಂದನೇ ಅಲ್ಲಿ ಕಾಣಿಸುತ್ತೆ, ಬಟ್ ಅದನ್ನು ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಅಲ್ಲಿ ಕಾಣಿಸ್ತಿದೆಯಲ್ಲ ಆ ಬಿಲ್ಡಿಂಗಲ್ಲೇ ಫಸ್ಟ್ ಫ್ಲೋರಲ್ಲಿ ನಾವು ಇರೋದು. ಜೀವನದಲ್ಲಿ ಯಾವತ್ತೇ ಆದರೂ ಚಿಕ್ಕದ್ರಿಂದ ದೊಡ್ಡದಕ್ಕೆ ಹೋಗ್ಬೇಕು ಹೊರತು ದೊಡ್ಡದ್ರಿಂದ ಚಿಕ್ಕದಕ್ಕೆ ಬರಬಾರ್ದು. ಯಾಕೆ ಅಂತಂದರೆ ಈ ಮಾತು ಎಲ್ರಿಗೂ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ತುಳಿಬೇಕು ಅಂತ ಎಷ್ಟೇ ಜನ ಸಂಚಾಕಿ ಹೊಂಚಾಕಿ ಹಾಳು ಮಾಡೋಕೆ ಹೋದ್ರೂ ಯಾವುದೇ ಕಾರಣಕ್ಕೂ ಹೇಳ್ತೀನಿ, ನಮ್ಮ ಅಪ್ಪನ ಆಣೆಗೂ ಒಬ್ಬನಿಂದ ಇನ್ನೊಬ್ಬ ವ್ಯಕ್ತಿನ ತುಳಿಯೋಕ್ಕೆ ಸಾಧ್ಯನೇ ಇಲ್ಲ. ಹಾಳು ಮಾಡಬೇಕು ಅಂತ ಅಂದರೆ ಭಗವಂತನೇ ಹಾಳು ಮಾಡಬೇಕು, ಉದ್ಧಾರ ಮಾಡಬೇಕು ಅಂದ್ರೆ ಅವನೇ ಮಾಡಬೇಕು. ಗೊತ್ತಾಗುತ್ತೆ ಇನ್ನೂ ಜೀವನ ಹೋಗ್ತಾ ಹೋಗ್ತಾ. ನಮ್ಮ ಅಜ್ಜಿ ಊಟ ಮಾಡೋ ಸ್ಟೈಲ್ ನೋಡಿ ಸಾಕಾಗೈತೆ. ಅಜ್ಜಿ ಏನದು ತಿಂತ ಇದೆಯಲ್ಲ?
ಏನ್ ತಿಂತಾ ಇದೀಯಮ್ಮ?
ಅಜ್ಜಿ ಮಮ್ಮಿ, ಅಜ್ಜಿ ಬೋರ್ಡು ಹೆಂಗ ಅಳ್ಳಾಡ್ತಾ ಇದೆ ಅಂದ್ರೆ.
ಏನ್ ತಿಂತಾ ಇರೋದು? ಇಡ್ಲಿ ಇಡ್ಲಿ ಮಾಡ್ಕೊಟ್ಟವ್ರ ನೀನು ಬೆಳ ಬೆಳಗ್ಗೆನೆ.
ಊಟ ಮಾಡಬೇಕಾದ್ರೆ ಈಗ ನಮ್ಮ ಅಜ್ಜಿ ಬಾಯಿ ಅಳ್ಳಾಡ್ತಿತ್ತಲ್ವಾ, ಅದೇ ಥರ ನಿಮ್ಮ ಮನೇಲಾಗಲಿ ಇಲ್ಲ ನೀವಾಗಲಿ ಯಾರಾದರೂ ಸೇಮ್ ಅದೇ ಥರ ಮಾಡೋರಿದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ ಆಗಲಿ ಇಲ್ಲ ಬೇರೆಯವ್ರು ಯಾರೇ ಆದರೂ ಕೂಡ ಈ ವಿಡಿಯೋ ನೋಡ್ತಾ ಇರೋರು ಅದೇ ಥರ ಮಾಡೋರೋ ವೀಡಿಯೋನ ನನ್ನ ಐ ಡಿಗೆ ಟ್ಯಾಗ್ ಮಾಡಿ ಅವ್ರಿಗೆ ನನ್ನ ಕಡೆಯಿಂದ ಏನಾದ್ರು ಒಂದು ಗಿಫ್ಟ ಸೆಂಡ್ ಮಾಡೇ ಮಾಡ್ತೀನಿ. ಐಟಮ್ನೆಲ್ಲ ಆ ಮನೆಯಿಂದ ಇಲ್ಲಿಗೆ ಶಿಫ್ಟ್ ಮಾಡಬೇಕಲ್ವ ಮನೆಗೆ, ಅದಕ್ಕೆ ಊರಿಂದ ನಮ್ಮ ಅಣ್ಣ ಬಂದಿದ್ದಾನೆ.
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ನೋಡಿ ಫುಲ್ಲು ಮನೆಯೆಲ್ಲ ಗೊಬ್ಬರ ನೋಡಿದಿರಲ್ಲ. ಈ ಸಾಮಾನೆಲ್ಲ ಯಾವಾಗ ಸಾಗ್ಸೋದು ನೋಡ. ಊರಿಂದ ಚಿಕ್ಕಪ್ಪ ಬರ್ತಾರೆ ಅಂತ ಹೇಳಿದಾರೆ. ಚಿಕ್ಕಪ್ಪ ಬಂದ ತಕ್ಷಣ ಇದನ್ನೆಲ್ಲ ಹಾಕೊಂಡು ಗಾಡೀಲಿ ಎತ್ಕೊ ಹೋಗ್ತಾ ಇರೋದು. ಅಮ್ಮನ ಮದುವೆದು ಛತ್ರಿ ನೋಡಿ ಇನ್ನೂ ಹೆಂಗೈತೆ, ಆಗಿನ ಕಾಲದ್ದು ಎಷ್ಟು ಸ್ಟ್ರಾಂಗ್ ಆಗಿ ಇನ್ನೂ ಕ್ವಾಲಿಟಿ ಚೆನ್ನಾಗೈತೆ, ಯೂಸ್ ಮಾಡ್ಬೋದು ಈಗೂ ಕೂಡ. ಈ ಗಿಫ್ಟನ್ನು ಕೊಟ್ಟಿದ್ದೀನಿ ಅಂತಲೇ ಮರ್ತ್ಕೊಂಡ್ಬಿಟ್ಟಿದ್ದಲ್ಲ. ಇನ್ನೂ I think ಆಗ ಮದುವೆ ಆಗಿರಲಿಲ್ಲ, ಅವಾಗ ಕೊಟ್ಟಿದ್ದಿದ್ದು ಗಿಫ್ಟು ಇನ್ನೂ ಜೋಪಾನಾಗಿ ಮಡಗಿದ್ದೀನಿ. ನೋಡೋಣ ಇವತ್ತು ತೋರಿಸ್ತೀನಿ ಹೆಂಗಿರುತ್ತೆ ಎಕ್ಸ್ಪ್ರೆಷನ್, ಬನ್ನಿ ನೋಡೋಣ ಅವಳದು. ಯತ್ನ ಆಯ್ತಾ?
ಹಾ,
ಇನ್ನೂ ನೋಡಿ ಹೆಂಗೆ ಮಡಗಿದ್ದೀನಿ ಅದು. ಯಾವಾಗ ಕೊಡಿಸಿದ್ದು?
ನಿನ್ ಬರ್ಡೇಗೆ.
ನೋಡಿ ಹೆಂಗೈತಿ ಇನ್ನು ಅಲ್ಲ.
ಸೂಪರ್ ಆಗಿದೆ. ನಾನು ಕೊಡ್ಸಿದ್ದು ಗೈಸ್, ಎಲ್ಲ ಹಾಳು ಮಾಡ್ಬಿಟ್ಟಿದ್ದಾನೆ ಅನ್ಕೊಂಡೆ,
ಹ್ಞೂ ಗಾಯ್ಸ್, ನಾನು ವೀಡಿಯೋದಲ್ಲಿ ಹೇಳಿದ್ನಲ್ಲ, ನನ್ನ ಹಳೆ ಎಕ್ಸ್ ಲವರ್ ಕೊಡಿಸಿದ್ದು ಅಂತ ಅಲ್ಲ ನಾನು ಹೇಳಿದ್ದು, ಇವಳೇ ಕೊಡಿಸಿದ್ದು ಅಂತ. ನಾನು ಆಗಿಂದ ಮೂರು ಮೂರು ಸಲ ಗಂಟ್ಲರ್ಸ್ಕ ಕಿರ್ತ್ಕೊತಾ ಇದ್ದೀನಿ, ನಾನೇ ಕೊಡಿಸಿದ್ದು ಅಂತ ಬೇರೆ ಹೇಳ್ತಾ ಇದ್ದಾಳೆ ಹೊಸ್ದಾಗಿ.
ಎಲ್ಲ ಹಾಕ್ಬಿಟ್ಟಿದ್ದಾನೆ ಚಿನ್ನಮ್ಮ ಅನ್ಕೊಂಡಿದ್ದೆ. ಇಟ್ಟಿದ್ದಾನೆ ನೋಡಿ ಬೆಳಗ್ಗೆ.
ನಾನು ಹೇಳಿಲ್ವಾ ಅವಳಿಗೆ ಕೊಟ್ಟಿದ್ದೀನಿ ಅನ್ನೋಂಥ ಗ್ಯಾಪ್ನೂ ಇಲ್ಲ, ಅದು ಐತೆ ಅನ್ನೋದು ಗ್ಯಾಪ್ನೂ ಇಲ್ಲ ಅವಳಿಗೆ. ಹ್ಞೂ ಹ್ಞೂ ನೋಡಿ, ನಮ್ಮ ಮನೇಲಿ ಕೆಲಸ ಮಾಡಕ್ಕೆ ಬರೋಂಥವ್ರು ಮದುವೆ ಮಾಡ್ಕೊಂಬಂದ್ರೆ ನಾವು ಹಿಂಗೆ ರೆಡಿ ಮಾಡಿಸ್ಬಿಟ್ಟೆ ಮನೇಲಿ ಕೆಲಸ ಮಾಡೋದು.
ಚಿನ್ನಮ್ಮ ಬೆಳಗ್ಗೆ ಹೆಂಗ್ ರೆಡಿಯಾಗಿದ್ದೆ, ಈಗ ಹುಚ್ಚಿ ಥರ.
ಒಂದು ಏಯ್ಟಿ ಪರ್ಸೆಂಟ್ ಒಳಗಡೆ ಗೊಬ್ಬರ ಇತ್ತು ಎಲ್ಲ ನೋಡಿ, ಇಷ್ಟ್ರ ಲೆವೆಲ್ಗಿದೆ ಸಾಮಾನೆಲ್ಲ ಆಚೆ. ಇಲ್ಲಿಂದ ತಗೋಗಿ ಆ ಬಿಲ್ಡಿಂಗಿಗೆ ಜೋಡಿಸ್ಬೇಕು. ಅಲ್ಲಿ ನೋಡಿ ನಮ್ಮ ಚಿಕ್ಕಪ್ಪ ಬರ್ತಾ ಇದ್ದಾರೆ ಗಾಡಿಯಲ್ಲಿ, ಬೊಲೊರೋ ಕಾಣಿಸ್ತಿದ್ಯಲ್ಲ ಅದನ್ನೇ ಗಾಡಿ. ಈಗ ಬಂದ್ಮೇಲೆ ನೋಡೋಣ ಇರಿ. ಬಾಹುಬಲಿ ಪಾರ್ಟ್ ತ್ರೀಗೆ ಚಾನ್ಸ್ ಏನಾದ್ರು ಇದ್ರೆ ಕೊಡಿ ನಮ್ಮ ಅಣ್ಣನಿಗೆ. ನೋಡಿ ಅಲ್ಲಿ ಲಿಂಗಕ್ಕಿನ ಇಲ್ಲಿ ದೊಡ್ಡ ರಮೆ ಎತ್ಕೊಯ್ತಾವ್ ನಮ್ಮ ಅಣ್ಣ. ಹಾ ಅಣ್ಣ, ಬಾಹುಬಲಿ ತ್ರೀಗೆ ಚಾನ್ಸ್ ಇರುತ್ತಂತ ಹೋದ್ಯಾ? ಹಾ
ಇಂದ ಕೆಲಸ ಮಾಡಿ ಮಾಡಿ ಸಾಕಾಯ್ತು, ವಿಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. ಸೊ ಈಗ ಫೈನಲಿ ಇನ್ನೂ ಒಂದು ಟ್ರಿಪ್ ಹೋಗಬೇಕು. ನೋಡಿ ಈಗ ಇಳಿಸ್ತಿದ್ದಾರೆ ಚಿನ್ನಮ್ಮ ಅವರು. ಇಲ್ಲಿ ಗೈಸ್ ಎಲ್ಲ ಸಾಮಾನು ಶಿಫ್ಟ್ ಮಾಡಾಯಿತು. ನೋಡಿ ಮನೆ ಫುಲ್ಲು ಖಾಲಿ ಖಾಲಿ ಆಗ್ಬಿಟ್ಟೈತೆ, ಮನೆ ಎಲ್ಲ ಖಾಲಿ ಆಯಿತು. ನಮ್ಮ ಚಿನ್ನಮ್ಮ ಪಾಪ ಫುಲ್ಲು ಸುಸ್ತು, ಬೆಳಗ್ಗೆಯಿಂದ ಕಷ್ಟ ಪಟ್ಟು. ನೋಡಿ ನಮ್ಮ ಅವರ ಗಾಡಿ ಫುಲ್ಲು ಇದನ್ನು ಮುಗಿದ್ರೆ ಮೂರನೇ ಟ್ರಿಪ್ಪು ಹೊಡೆದಿರೋದು ಗೈಸ್. ನಮ್ಮ ಮನೆ ತುಂಬ ಮೂರನೇ ಸರಿ ಇದ್ದಿದ್ದು. ಫೈನಲಿ ಮುಗೀತು. ಇನ್ನೇನು ಅಂದರೆ ನೆಕ್ಸ್ಟು ನಮ್ಮ ಮನೇಲಿ ಜೋಡಿಸ್ಕೊಳ್ಳೋದೇ ಮೇನ್ ಇರೋದು. ಅಲ್ಲಿ ಯಾವ ಥರ ಲಾಟ್ ಹಾಕಿದ್ದೀವಿ ಅಂತ ನೋಡೋರಂತೆ ಬನ್ನಿ. ಬೆಳಗ್ಗೆಯಿಂದ ಈ ಥರ ಶಿಫ್ಟ್ ಮಾಡ್ಕೊಂಡು ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಸ್ವಲ್ಪ ಇವಾಗ ಫ್ರೀ ಆದ್ವಿ, ಈಗ ವೀಡಿಯೋ ಮಾಡ್ತಾಯಿದ್ದೀನಿ. ಹಾಂ ನೆಕ್ಸ್ಟು ಅಲ್ಲೋಗಿ ತೋರಿಸ್ತೀನಿ ಬನ್ನಿ ಎಷ್ಟಿದೆ ಅಲ್ಲಿ ಏನು. ನಮ್ಮ ಹುಲಿನ ತುಂಬ ದಿನ ಆಯಿತು ಆಚೆ ತೆಗ್ದು, ಎಷ್ಟು ಗಲೀಜಾಗ್ಬಿಟ್ಟವನೆ ನೋಡಿ. ಈಗ ಹೊಸ ಜಾಗ ತೋರಿಸ್ತೀವಿ ನಮ್ಮ ಹುಲಿಗೆ, ಹೊಸ ಪ್ಲೇಸಲ್ಲಿ. ಇನ್ಸ್ಟೇ ಎಲ್ಲ ಮುಗೀತು, ಅವ್ವ ಅತ್ತೆ ಎಲ್ಲ ಒಂಟಿ ಬತ್ತಿದ್ದಾರೆ. ಈಗ ಹೊರಡೋದೊಂದೇ ಬಾಕಿ. ನನ್ನ ಗಾಡಿನ ವೆಯ್ಟಿಂಗು, ಹೊರಡ್ತಾ ಇರೋದೆ. ಬಾಯ್ ಮಾಡ್ಬಿಡಿ ಮನೆಗೆ. ಮುಗೀತು ಈ ಮನೆಗೂ ನಮಗೂ ಋಣ ಗೈಸ್.
ಇಷ್ಟು ಸಾಮಾನು ಇರೋದು ಆ ಚಿಕ್ಕ ಮನೇಲಿ, ಇಷ್ಟು ಸಾಮಾನು ಹಾಕೊಂಡಿರೋ. ಇದು ಡಬಲ್ ಬೆಡ್ರೂಮ್ ಆದ್ರೂ ಸಾಕಾಯ್ತಲ್ಲ. ಈ ರಾಶಿ ಗುಡ್ಡೆನೆಲ್ಲ ರೆಡಿ ಮಾಡೋಷ್ಟಲ್ಲಿ. ಹಾಂ ಮೇಡಮರೇ, ಎಷ್ಟು ದಿನ ಬೇಕ್ರಿ?
ಬೇಕು ಫೋರ್ ಫೈವ್ ಡೇಸ್, four five days ಬೇಕು.
ಹಾಂ, four five days four five days ಬೇಕು ಅನ್ನೋಳು ಈ ಸೀರೆ ಯಾಕೆ ನಿಂತಿದ್ದಿ?
ತುಂಬಾನೇ ಬಿಚ್ಚಾಕ್ಬೇಕು.
ಅಜಯ್, ನಿನ್ನ ಟ್ರಂಕು ಅವೆಲ್ಲ ಇಲ್ಲ? ನಿನ್ನ ಟ್ರಂಕು?
ಇಲ್ಲಪ್ಪ ಅಜ್ಜಿ ಪೆಟಾರಿ.
ಹಾಂ
ಕರೆಕ್ಟು ಮನ್ಸಲ್ಲಿ ಎತ್ಕೊಂಡ್ರಾ?
ಎಲ್ಲ ಅಜ್ಜಿ ಪೆಟಾರಿ ಅಲ್ರ ಬಾ ಎಲ್ಲಮ್ಮ ಅಮ್ಮ ಫುಲ್ಲು ಈಗ ಹೊಸ ಮನೆ ಫುಲ್ಲು ಜೋಸಲ್ವೇ ನಿನಗಂತೂ.
ಅದೇನು ಹೊಸ ಮನೆ ಹೊಸ ಮನೆ ಅಂದ್ಯ ದರ್ಸು, ಸಾಕಾಗೋಗದೆ ಯಾವ ಹೊಸ ಮನೆ ದರ್ಸು.
ನಮ್ಮ ಮನೇಲಿ ಯಾರಪ್ಪ ಆಚಾರ್ಯ ಅವರು ಇದು ಕೆಲಸ ಮಾಡ್ತಾವ್ರೆ ಅಂದ್ರೆ, ಇಲ್ಲಿ ನೋಡಿ ಪಾಪ ನಮ್ಮ ಅಜ್ಜಿ ಟ್ರಂಕು, ನಮ್ಮವ್ವ ಸೂಟ್ ಕೇಸ್ಗೆ ಹಾಕ ಕೂತವ್ರು, ನಮ್ಮವ್ವ ಸೂಟ್ ಕೇಸ್ಗೆ ಅವ್ರ ಬೆಂಚನ್ನ ಆಚಾರ್ಯ ಕೆಲಸ ಮಾಡ್ತಾವ್ರೆ. ಅಜಯ್
ನಿಮ್ಮ ಅಜ್ಜಿ ಅಜ್ಜಿ ನಿನ್ ಟ್ರಂಕ್
ನಿನ್ ಟ್ರಂಕ್ ಇನ್ನೊಂದು ಹೊಸ ಖ್ಯಾತೆ ತಕೊಂಡು ಅದು ಯಾವ್ದೋ ಗಿಫ್ಟ್ ನೀಡ್ಕೊಂಡು ಕೂತಾವಳೆ ನೋಡಿ. ಈಗ ಅವಳೇ ಹೇಳ್ತಾಳೆ ಏನು ರೋದನೆ ಕೊಡ್ತಾವಳೆ ಅಂತ ಅಂದ್ರೆ ನಮಗೆ. ಯಾಕೆ
ನೋಡಿ ಗೈಸ್, ಈ ಗಿಫ್ಟು ಮನೆ ಕ್ಲೀನ್ ಮಾಡುವಾಗ ಸಿಕ್ತು. ಈಗ ನಮ್ಮವ್ವ ತಂದ್ಕೊಟ್ರು. ಅದಕ್ಕೆ ಚಿನ್ನಮ್ಮ ಅಂತಾನೆ, ನೀನು ಕೊಡ್ಸಿರೋ ಗಿಫ್ಟು ಅಂತ ಹೇಳ್ದ ಚಿನ್ನಮ್ಮ. ಇಲ್ಲ, ನಾನು ಕೊಡ್ಸಿರೋ ಗಿಫ್ಟ್ ಆದರೆ ನಂಗೆ ನೆನಪಿರುತ್ತೆ. ಸೊ ಇದು ಯಾರೋ ಚಿನ್ನಮ್ಮನ ಫ್ರೆಂಡು ಯಾರೋ ಕೊಡ್ಸಿದ್ದಾರೆ, ಚಿನ್ನಮ್ಮ ಹೇಳ್ತಾ ಇಲ್ಲ.
ನನ್ನ ನೆಕ್ಸ್ಟ್ ಲವರ್.
ನೋಡಿದ್ರ ಚಿನ್ನಮ್ಮ ನಿಜ ಹೇಳು, ಯಾರು ಕೊಡ್ಸು?
ಹ್ಞೂ, ಹತ್ತು ಜನ ನನ್ನ ನೆಕ್ಸ್ಟ್ ಲವರು, ನೀನು ಹನ್ನೊಂದನೇವಳು. ನನ್ನ ನೆಕ್ಸ್ಟ್ ಲವರು ನೆಕ್ಸ್ಟ್ ಲವರು ಹೇಳ್ತಾ ಇಲ್ಲ, ನಾನು ಸಬ್ಸ್ಕ್ರೈಬರ್ ಎದುರಿಗೆ ಹೇಳ್ತಾ ಇಲ್ವೇ ನಾವು?
ನಾನೇನು ಅನ್ನಲ್ಲ ನೋಡಿ, ಅದು ಹುಡುಗ ಹುಡುಗಿ ಇರೋದು ಕೊಡ್ಸು.
ಏಯ್ ನಿಮ್ಮ ಅಜ್ಜಿ ಹೋಗಲಿ, ಯಾವುದೋ ನನ್ನ ಬರ್ಡೇ ಟೈಮಲ್ಲೋ ಇಲ್ಲಿ ಎಂತ್ಕೊ ಕೊಟ್ಟಿದ್ದದ್ದು ಗಿಫ್ಟ್ ಅದು
ಬರ್ಡೇ ಟೈಮಲ್ಲಿ ಕೊಡ್ಸಿದ್ರೆ ಈ ಥರ ಕೊಡ್ತಾರ
ಗೊತ್ತಿಲ್ಲ. ಹೋಗಿ ನನಗೆ ಅದು ಎಷ್ಟೊಂದು ಗಿಫ್ಟ್ಗಳು ಬಿದ್ದಾವೆ ಗೊತ್ತಿಲ್ಲ. ಇನ್ನೂ ಮಸ್ತಕ ಇನ್ನೂ ಮಸ್ತಕವಂತೆಲ್ಲವ ನೋಡು.
ಯಾವ್ದಾದ್ರು? ನೋಡಿ, ಈ ಥರದಾಗ ಇನ್ನೂ ಮಸ್ತಕ್ಕಿದಾವಂತೆ.
ಕರಿತೇನೆ, ಮಮ್ಮಿ ಮಮ್ಮಿ ಬಾಯಲ್ಲಿ ನಿನ್ ಸೊಸೆ ರೋದ್ನೆ ಇಕ್ತಾವಳೆ, ನಿನ್ ಸೊಸೆ ರೋದ್ನೆ ಇಕ್ತಾವಳೆ. ಇಲ್ಲಿ ಯಾವ್ದೋ ಕೊಟ್ಟಿರೋ ಗಿಫ್ಟ್ನ ಯಾವ್ದೋ ಹುಡುಗಿ ಕೊಟ್ಟವಳೆ, ನನ್ಗೆ ಹೇಳು, ಇಲ್ಲಾಂದ್ರೆ ಈಗ ನಿನ್ನ ಸುಮ್ಮನೆ ಬಿಡಲೆ ಅಂತ ಅಂತವಳೆ. ಈ ಗಿಫ್ಟು ಮಮ್ಮಿ ಯಾವ್ದೋ ಬೇರೆ ಹುಡುಗಿ ಕೊಟ್ಟಿರೋದು ಯಾರು ಹೇಳು ಅಂತ ಜೀವ ತಿಂತಾವಳೆ. ಈ ಹುಡುಗಿ ಈ ಹುಡುಗಿನೇ ಕೊಟ್ಟದ್ದು ಸ್ಫೂರ್ತಿ, ಈ ಹುಡುಗಿನೇ ಕೇಳು, ಈ ಹುಡುಗಿನೇ ತಂದು ಕೊಟ್ಟದ್ದು. ಓ ನೋಡಲ್ಲಿ ಬಗ್ ನೋಡಕ್ ಬಂದವಳೆ.
ನೋಡಜ್ಜಿ,
ಹ್ಞೂ, ಇದು ಬೀರ್ಗೆ ಯಾಕೆ ಮಡಿಕಿದ್ವಿ? ಎಲ್ಲೋ ಅಂತ ಇದು
ಅಯ್ಯೋ, ನಾವು ಮಾತಾಡ್ತಾರೋ ಟಾಪಿಕ್ಕೇ ಬೇರೆ, ಅವಳು ಮಾತಾಡ್ತಾರೋ ಟಾಪಿಕ್ಕೇ ಬೇರೆ.
ಹಾ, ಯಾರ ಹುಡುಗಿ ಕೊಟ್ಟವ್ರು ನೋಡು ನಿನ್ ಮೊಮ್ಮಗನ್ಗೆ.
ಅವನಿಗೆ
ಹ್ಞೂ, ನಾನೆಲ್ಲ ಕೊಡ್ಸಿರೋದಿದ ಯಾವ್ದೋ ಹುಡುಗ ಹುಡುಗಿ ಅವ್ರೆ, ನಾನ್ ಕೊಡ್ಲಿಲ್ಲ.
ಕೊಡು.
ಇನ್ಯಾರು ಕೊಟ್ಟಿರೋದು ಹೇಳು?
ಯಾರೋ ಪ್ರೀತಿ ಕಂಡವ್ರು ಕೊಟ್ಟವ್ರೆ.
ಹ್ಮ್ ನೋಡ್ದ ಅಜ್ಜಿ, ಯಾರು ಅಂತ ಕೇಳ್ತಾ ಇದ್ರೆ ಹೇಳ್ತಾ ಇಲ್ಲ.
ಹೇಳ್ದೇರೇನು? ಈಗ ಹೇಳ್ಬಿಟ್ರೆ ಏನು ಮಾಡಿ?
ಏನು ಮಾಡುದಿಲ್ಲ, ತಿಳ್ಕೊಂಡು ಸುಮ್ಮನೆ ಆಯ್ತೀನಿ.
ಮತ್ತೆ
ಗೊತ್ತಾಗ್ಬೇಕು ತಾನೆ
ಏನಾರು ಕೊಲೆ ಮಾಡಿಯಾ? ಶಕ್ತಿ ಇದ್ದದೆ ಕೊಲೆ ಕೊಲೆ ಮಾಡೋ ಶಕ್ತಿ ಇದ್ದದೆ.
ಮಾಡುವ ಅಂತ. ಅದ್ ಬೇಡ. ಸೊ ಬೆಳಗ್ಗೆ ತಿಂದಿದ್ದು ಊಟ, ಸೊ ಮಧ್ಯಾಹ್ನ ಗಿಧ್ಯಾಹ್ನ ಏನು ತಿಂದೇ ಇಲ್ಲ, ಕೆಲಸ ಮಾಡ್ಕೊಂಡು ಮಾಡ್ಕೊಂಡು. ಅದಕ್ಕೆ ಸ್ನ್ಯಾಕ್ಸ್ ತಿನ್ನೋಣ ಅಂದ್ಬಿಟ್ಟು ನಾನು ಚಿನ್ನಮ್ಮ ಹೊರಗಡೆ ಬಂದಿದ್ದೀವಿ. ನೋಡಿ, ಪಾನಿಪುರಿಗೋಸ್ಕರ ಹುಡುಕ್ತಾ ಇದ್ದೀವಿ. ನೋಡಿದ್ರೆ ರೋಡಲ್ಲಿ ಪಾನಿಪುರಿನೇ ಹಾಕಿಲ್ಲ. ಹಾಗೆ ಚಿನ್ನಮ್ಮನ ಗಾಡಿ ಏನೋ ಪ್ರಾಬ್ಲಮ್ ಬಂದಿತ್ತು, ಅದಕ್ಕೆ ಸರ್ವಿಸ್ಗೆ ಹೋಗಿ ಕೇಳ್ಕೊ ಬಂದ. ಏನಂದ್ರು ಚಿನ್ನಮ್ಮ?
ಬೆಳಗ್ಗೆ ಬೆಳಗ್ಗೆ
ಬೆಳಗ್ಗೆ ಕೊಡ್ತಾರಂತೆ. ಈಗ ಹೋಗೋಣ ಬನ್ನಿ ಗೈಸ್, ಏನ್ ಕೊಡಿಸ್ತಾನೆ ಚಿನ್ನಮ್ಮ ನೋಡೋಣ.
ಪಾನಿಪುರಿ ಬೇಕು ಅಂತ ತಿರುಗಿಕೊಂಡು ಕರಿಕೊಂಬಂದ್ಲು, ಕೊನೆಗೂ ಪಾನಿಪುರಿ ಸಿಗ್ಲಿಲ್ಲ. ಇಲ್ಲಿ ನೋಡಿದ್ರೆ ಸ್ನ್ಯಾಕ್ಸ್ ಐಟಮ್ ತಂದವಳೆ. ಅದೇನು ಹೊಟ್ಟೆನೋ ಕನ್ನಂಬಾಡಿ ಕೊಟ್ಟೆನೋ ಭಗವಂತನೇ ನಿನಗೆ ಗೊತ್ತಷ್ಟೇ.
ಹ್ಞೂ ಬೆಳಗ್ಗೆಯಿಂದ ಕಷ್ಟಪಟ್ಟು ಕೆಲಸ ಮಾಡ್ಕೊಂಬಂದು ಇಷ್ಟೆಲ್ಲ ಸಾಮಾನು ಹೊತ್ಕೊಬಂದು ಹಾಕಿದ್ದೀವಿ. ಅಡುಗೆ ಮಾಡಿಕೊಡು ಅಂತ ಅಂದರೆ ಬೋಟಿ ಪ್ಯಾಕೆಟ್ ತಗೊಬಂದ್ಬಿಟ್ಟು ಬೋಟಿ ತಿಂತವಳೆ. ಅದ್ರ ಜೊತೆ ಇವಳೆ ಇವಳೆ ಕಾರಣ ಅದಕ್ಕೆಲ್ಲ. ನಮ್ಮ ಮನೇಲಿ ಸೊಸೆ ಅಂತ ಬಂದ್ಬಿಟ್ಟು ಇವಳು ಪಾಪ ಇಲ್ಲಿ ನೋಡಿ, ವಯಸ್ಸಾದ ಅಜ್ಜಿಗೂ ಕೈಲಿ ಫಿಕ್ಸು. ಏನಜ್ಜಿ ತಿಂತಾ ಇರೋದು?
ಕೊಟ್ಟು ಕೂರ್ಸವ್ರೆ.
ಗೋಮಾಳೆ ಗೋಮಾಳೆ.
ಓ.
ಅವ್ರಿಗೂ ಕೊಟ್ಟು ಕೂರ್ಸಿದೀವಿ.
ಮತ್ತೆ ಕೊಟ್ಬಿಟ್ಟು ಏನು ತಿಂತಾ ಇರೋದು ಅಂತ ಮತ್ತೆ.
ಬೆಳಗ್ಗೆಯಿಂದ ಕೆಲಸ ಮಾಡಿ ತುಂಬಾ ಸುಸ್ತಾಗಿದೆ, ಅದಕ್ಕೆ ರೆಸ್ಟ್ ಮಾಡೋಣ ಅಂತ ಬೇಗನೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ, ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್.
ಓಕೆ ಓಕೆ ಓಕೆ.
ಬಾಯ್.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನಗೆ ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.